ನಗರದಲ್ಲಿ ಇವತ್ತು ಗ್ಯಾರಂಟಿ ಫಲಾನುಭವಿಗಳ ಸಮಾವೇಶ ಆ ಕಾರ್ಯಕ್ರಮಕ್ಕೆ ನಾನು ಹೋಗ್ತಾ ಇದ್ದೆ ಮತ್ತು ಇವತ್ತು ಇಲ್ಲಿ ನಾರಾಯಣ ಅವರ ವರ್ಷದ ಪುಣ್ಯತಿಥಿ ಅಲ್ಲಿ ಭಾಗವಹಿಸೋಣ ಅಂತ ಬಂದಿದ್ದೆ ಆತ್ಮಕ್ಕೆ ಶಾಂತಿ ಪೂರ್ತಕ್ಕಂಥ ಕಲಸು ಮಾಡಿದ್ದೀನಿ ನಾನು ಮಹದೇವಪ್ಪ ವೆಂಕಟೇಶ್ ತೀತೀಂದ್ರೀ ದರ್ಶನು ನನಗೆ ಬರಬೇಕು ಅಂತ ಹೇಳಿದರು ಸೊ ಹಾಗಾಗಿ ನಾನು ಬಂದೇ ಬರ್ತೀನಿ ಅಂತ ಹೇಳಿದ್ದೆ ಸೊ ಇವತ್ತೇ ಚಾಮರಾಜನಗರದಲ್ಲಿ ಫಲಾನುಭವಿಗಳ ಸಮಾವೇಶ ಏರ್ಪಾಡು ಮಾಡಿದ್ದೆ ಅಲ್ಲಿಗೆ ಅಟೆಂಡ್ ಇದ್ದೀನಿ ನಾವೆಲ್ಲರೂ ಕೂಡ ಧ್ರುವನಾರಾಯಣ ಅವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅವರ ಕ್ರಿಯಾಶೀಲತೆ ಬೇರೆಯವ್ರಿಗೆ ಆದರ್ಶ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಅವ್ರಿಗೆ ಇಡನ್ ಅಜೆಂಡಾ ಅದು ಸಂವಿಧಾನ ಬದಲಾವಣೆ ಮಾಡಬೇಕು ಅನ್ನೋದಕ್ಕೆ ಅವನ ಮೂಲಕ ಏಳಿಸ್ತಾ ಇದ್ದಾರೆ ಅವನು ಆರ್ಡಿನರಿ ಫೆಲೋ ಅಲ್ಲ ಐದು ಸಾರಿ ಎಂ ಪಿ ಆಗಿರೋನ್ ಕೇಂದ್ರದ ಮಂತ್ರಿ ಆಗಿದ್ದವರು ಅವನು ಹೇಳಬೇಕಾದ್ರೆ ಪಕ್ಷದ ತೀರ್ಮಾನ ಅಲ್ಲದೇ ಹೇಳೋಕ್ಕಾಗತ್ತ ಅವನಿಂಗ್ ಕ್ರಮ ತಕೊಂಡ್ರೆ ಹಿಂದೆ ಹೇಳ್ದ ಸಾರಿ ಹಿಂದೆ ಇದೇ ಅನಂತಕುಮಾರ್ ಹೆಗ್ಡೆ ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡ ಈಗ ಟೂ ಥರ್ಡ್ ಮೆಜಾರಿಟಿ ಕೊಟ್ಟರೆ ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಹಾಂ ಅಂತ ಹೇಳಿದ್ದಾರೆ ಅದು ಪಕ್ಷದ ಇಡನ್ ಅಜೆಂಡಾ ಅದು ಯಾಕಂದರೆ ಅವರಿಗೆ ಮನುಸ್ಮೃತಿಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಮನುವಾದದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಅವ್ರಿಗೆ ಈ ಸಂವಿಧಾನದಲ್ಲಿ ಈಗಲೇ ಅಲ್ಲ ಸಂವಿಧಾನ ಜಾರಿ ಆಗ್ತವಿಂದ ಇವತ್ತಿನವರೆಗೂ ಹೇಳುತ್ತಲೇ ಇದ್ದಾರೆ ಇವನು ಕೈಲಿ ಎಳಿಸ್ತಾ ಅನಂತಕುಮಾರ್ ಹೆಗ್ಡೆ ಕೈಲಿ ಹೇಳಿದ್ದಾರೆ ನಾವು ಇದು ಚುನಾವಣೆಗೋಸ್ಕರ ಮಾಡಿದ್ದಾರೆ ಅವರು ಇಷ್ಟಿನ ಗಂಟೆ ಹಾಕಿದ್ರು ಸುಮ್ಮನೆ ಇತ್ತು ಚುನಾವಣೆ ಬಂದಾಗಲೇ ಯಾಕೆ ಮಾಡಿದ್ದಾರೆ ಧರ್ಮದ ಆಧಾರದ ಮೇಲೆ ಪೌರತ್ವ ಕೊಡ್ತಕ್ಕಂಥದ್ದು ಇದೆಯಲ್ಲ ಅದಕ್ಕೆ ನಮ್ಗೆ ವಿರೋಧ ಇದೆ ಪೌರತ್ವ ಧರ್ಮದ ಆಧಾರದ ಮೇಲೆ ಪೌರತ್ವ ನೀಡ್ತಕ್ಕಂಥದ್ದು ಇದೆಯಲ್ಲ ಅದಕ್ಕೆ ವಿರೋಧ ಇದೆ ಯಾರಾದರೂ ನೀರು ಬಿಡ್ತೀವ ನೀರಿದ್ರಲ್ಲೂ ನೀರು ಕೊಡೋದು ಅವೆಲ್ಲ ಸುಳ್ಳು ಒಂದು ತೊಟ್ಟು ನೀರು ಕೊಡೋಲ್ಲ ತಮಿಳುನಾಡಿಗೆ ನಮಗೆ ಕುಡಿಯೋ ನೀರಿಗೆ ನಾವು ಇಟ್ಕೊಳ್ದೇನೆ ಯಾರಿಗೂ ನೀರು ಕೊಡಲ್ಲ ಮತ್ತೆ ಕೊಡಬೇಕು ಅವ್ರು ಕೇಳೂ ಇಲ್ಲ ಸುಮ್ ಸುಮ್ಮನೆ ಯಾಕೆ ಕೊಡ್ತೀವಿ ನೀರನ್ನ ಹಾಂ ನೀರೆಲ್ಲಿದೆ ಕೊಡೋಕ್ಕೆ ನೀರು ಕೊಡೋ ಪ್ರಶ್ನೆನೇ ಇಲ್ಲ

ಯಾರು ಹೇಳಿದ್ರೆ ಯದುವೀರನ್ನ ನಾನು ಹೋಗಿ ಬಿಜೆಪಿ ಅಂತ ಹೇಳಿದ್ರಾ ಹೇಳಪ್ಪ ಬಿಜೆಪಿಯವರು ಪ್ರತಾಪ್ ಸಿಂಹ ಕೆಟ್ಟಿ ಹೆಸರು ಕೆಡ್ಸ್ಕೊಂಡಿದ್ದಾನೆ ಅಂತೇಳಿ ಅವ್ರು ಬದಲಾವಣೆ ಮಾಡ್ತಾ ಇರ್ಬೋದು ಗೊತ್ತಿಲ್ಲ ನನಗೆ ಐ ಡೋಂಟ್ ನೋ ಯದುವೀರ್ನ ಇನ್ನೂ ಹೆಸರು ಬಂದಿಲ್ಲ ಪ್ರತಾಪ್ ಸಿಂಹ ಈಸ್ ಎ ಸಿಟಿಂಗ್ ಎಂ ಪಿ ಈಗ ಅವ್ನು ಬದಲಾವಣೆ ಮಾಡಬೇಕು ಅಂತಂದರೆ ನೀವೇ ಸೃಷ್ಟಿ ಮಾಡ್ಕೊಂಡು ಹೇಳಿದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಬಿಟ್ಟರೆ ಸಿಎಂ ಓ ಎರಡು ಸಾರಿ ಎಂ ಪಿ ಆಗಿದಾರಲ್ಲ ನಮ್ಮ ಕುರ್ಚಿ ಅಲ್ಲಾಡಲೇ ಇಲ್ಲ ಪ್ರತಾಪ್ ಸಿಂಹ ಬಿ ಜೆ ಪಿ ಅವರು ಯಾರನ್ನು ಕ್ಯಾಂಡಿಡೇಟ್ ಮಾಡ್ತಾರೆ ಇರೋದು ನಮಗೆ ಅದು ಪ್ರಶ್ನೆ ಅಲ್ಲವೇ ಇಲ್ಲ ನಾವು ಬಿ ಜೆ ಪಿ ಸೋಲಿಸ್ಬೇಕು ಗೊತ್ತಾಯ್ತಾ ನಮ್ಮ ಜನಪರವಾದಂಥ ನಮ್ಮ ಕಾರ್ಯಕ್ರಮಗಳು ಬಡವ್ರ ಪರವಾದಂಥ ಕಾರ್ಯಕ್ರಮಗಳು ಅದ್ರ ಮೇಲೆ ಅವಲಂಬನೆ ಆಗಿದ್ದೀವಿ ಹೊರತು ಕ್ಯಾಂಡಿಡೇಟ್ ಯಾರಾಯ್ತಾರೆ ಬಿ ಜೆ ಪಿಯಿಂದ ಅದ್ರ ಮೇಲೆ ಅವಲಂಬನೆ ಆಗಿದೆ ಬಿ ಜೆ ಪಿ ಯಾರಾದರೂ ಆಗಲಿ ಕ್ಯಾಂಡಿಡೇಟ್ ಅವನು ಸೋಲಿಸ್ತೀವಿ ಇನ್ನೊಂದು ಎರಡು ಮೂರು ದಿನ ಆಗ್ಬೋದು ನೋಡಪ್ಪ ನಾನು ಏನು ಹೇಳಿದ್ದೀನಿ ಈಗ ಬರಗಾಲ ಇದೆ ಬೇಸಿಗೆ ಬರಗಾಲ ಯಾವುದೇ ಕಾರಣಕ್ಕೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರ್ದು ಜನರಿಗೆ ದನಕರುಗಳಿಗೆ ಕುಡಿಯ ನೀರು ತೊಂದರೆ ಆಗಬಾರದು ಅಂತ ಎಷ್ಟೇ ಕೂಡ ಕುಡಿಯೋದು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ